ಏನ್ ಮಾಡ್ಬೇಕು ಗೊತ್ತಾ? ಅವ್ರು ಹೆಂಗ್ ಕರೆದ್ರು, ಹೆಂಗ್ ಮಾತಾಡ್ಸಿದ್ರು, ಹೆಂಗ್ ನೋಡ್ಕೊಂಡ್ರು, ಹೆಂಗ್ ಕಳ್ಸ್ಕೊಟ್ರು, ಇಷ್ಟು ನೋಡ್ಕೊ ಬನ್ನಿ, ನಿದ್ದು ಬರ್ತದೆ. ಅದು ಬಿಟ್ಬಿಟ್ಟು ಅವ್ರ ಮೇಲೆ ಸೋಫಾ ಸೆಟ್ ಹೆಂಗಿತ್ತು, ಅವ ಅಕ್ಕನ ಕಲ್ತಲ್ಲಿ ಚೈನ್ ಹೆಂಗಿತ್ತು, ಅವಣ್ಣನ ಕೈಲಿ ಕಡೆಗೆ ಸ್ಟೊಪ್ಪಿತ್ತು, ನೋಡ್ಕೊ ಬಂದ್ರೆ ನಿದ್ದೆಲ್ಲಿ ಬಂದದ್ದು? ತಪ್ಪಲೆ ಎಲ್ಲ ತೂತಾಗೋಯ್ತವ ಮನೆಯವು. ಇದೇನಾಗುತ್ತದ ಗೊತ್ತಂದ್ರೆ, ಗಮನಿಸ್ಬೇಕಾದಾಗ ಗಮನಿಸುವ ನಾವು, ಗಮನಿಸ್ಬೇಕಾದಾಗ ಗಮನಿಸುವ ನಾವು. ಹಂಗಂತ ಚಿನ್ನ ಮಾಡಿಸ್ಕೋಬಾರ್ದ, ಮಾಡಿಸ್ಕೊಳ್ವ ನಮ್ಮ ಮಿತಿ ಮಿತಿ. 5 ಗ್ರಾಮ್ ಇದ್ರು ಚಿನ್ನವೇ, 5 ಕೆಜಿ ಇದ್ರು ಚಿನ್ನವೇ. ಒಂದ್ ಸತ್ಯ ಗೊತ್ತಾ, ಎಲ್ಲ ಅರ್ಧ ಅರ್ಧ ಕೆಜಿ ಚಿನ್ನ ಮಾಡ್ಸವ್ರೆ. ಕರಿಮಣಿ ಯಾಕೆ ವಾಕಿಂಗ್ ಮಾಡಕ್ ಹೋಯ್ತವ್ರೆ ಈಗ ಗೊತ್ತಾ ನಿಮಗ? ಕಿತ್ಕೊಂಡೋಯ್ತಾರೆ ಅಂತ ಭಯ. ಚಿನ್ನ ಭಯ ತಂದು ಇಟ್ಬಿಟ್ಟದೆ. ಮೊನ್ನೆ ನಮ್ಮೂರಲ್ಲಿ ಒಬ್ಬ ಅಮ್ಮ ಪಾತ್ರೆ ತೊಳಿಕ್ ಹೋಗವಳೆ, ಬಟ್ಟೆ ಒಗಿಕೆ, ಕೆರೆ ಕಟ್ಟೆ ಮೇಲೆ ಕೂತ್ಕೊಂಡು ಹುಚ್ಚಿದ್ಲಂತ ಹಿಂಗ. ಅವನು ಯಾರೋ ಅವ್ನ ಮನಕಾಯನಾಗ ಮಲ್ಲಾಗರು ಬರ ಒಂದು ಬುಟ್ಟಿ ತುಂಬ ಒಂದು 5,000 ರೂಪಾಯಿ ಪಾತ್ರೆ ಹೊತ್ಕೊಂಡು ಊರೆಲ್ಲ ಸುತ್ತವನೆ. ಒಂದು ಡಿಪಾನ್ ಕೆರಿಯರು ಮಾರು ಕಾಲಿಲ್ಲ. ಸುಸ್ತಾಗಿ ಆಲ್ಮರ ಕೆಳಗೆ ಕೂತ್ಕೊಂಡು ನೋಡವನೆ. ಇವಕ್ಕ ಬಟ್ಟೆ ಹಿಂದಕ್ಕೂ ಮುಂದಕ್ಕೂ ಎಳೀತಿದ್ಲಲ್ಲ, ಕತ್ತಲಿ ಪಣಕ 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 ಅಂತಿತ್ತು. ಅವನು ನೋಡ್ದ, ಅತ್ತಗಿತ್ತಾಗ ಯಾರೂ ಇರಲಿಲ್ಲ. ಈ ಪಾತ್ರೆ ಹೊತ್ತು ಸಾಕಾಗೋ ಬದಲು ಆ ಚೈನ್ನಾರ ಕಿತ್ಕೊ ಹೊರಟಮ್ಮ ಅಂತ ಇವನು ಪ್ಲ್ಯಾನ್. ಒಬ್ಳೇ ಇಟ್ಲು, ಮೆಲ್ಲ ಕಾಲು ತೊಳೆ ನಂಗೆ ಬಂದ. ಅವನ ಪಾಡ್ಗ ಅವ್ನು ಕಾಲು ತಳ್ಕೊಯ್ತಾನೆ ಅಂತ ಇವಳು ಸುಮ್ಮನಿದ್ಲು. ಪಠಾರ ಕಿತ್ಕೊಂಡು ಬಿದ್ದೆದ್ಬಿಟ್ಟು. ಮನಕನಾಗ ಒಂಚೂರ ಅಳುಕಿಲ್ವೇ? ಪಾತ್ರೆ ಎಲ್ಲ ಹೊತ್ಕೊ ಊರಿಗೆ ಹೊಂಟು ಬಂದ್ಲು. ಕತ್ತಲಿದ್ದು ಚೈನ್ ಎಲ್ಲ ಡಿಸ್ಕೋ ದಾರ ಅವ್ನ ಮನೆಯೊಳಗ ಕಿತ್ಕೊ ಹೊಂಟೋಗವನೆ. ಹಿಂದಕ್ಕೆ ಬಂದ್ರೆ ಬಿಟ್ಕೊಟ್ಟಾರ ಅವನ? ಪಾತ್ರೆ ಉಳ್ಕತ್ತು, ಹಂಗೆ ಡಿಸ್ಕೋ ದಾರ ಬಂತು ಕೈಗೆ. ಅಂದ್ರೆ ಕಳ್ತನ ಮಾಡ್ಲಿಕ್ಕೆ ಅಂತ ಹೊರಟ, ಚಿನ್ನದ ಆಸೆ ಮಾಡ್ಕೊಂಡು ಅದು ಯಾವುದೋ ಡಿಸ್ಕೋ ದಾರ ಅಂತ ಬರ್ತದೆ, ಬಳಕ ಬಳಕ ಅಂತ ಹೊಳಿದು. ಅವಮ್ಮನ ಕಲ್ಲು ನಿನ್ನ ಮನೆಯೊಳಗ 5,000 ರೂಪಾಯಿ ಪಾತ್ರೆಗೆ ಹೋಗ್ಬಿಟ್ಟು 50 ರೂಪಾಯಿ ದಾರ ಕಿತ್ಕೋತಲ್ಲ ಹೋಗತ್ತಾಗೆ ಅಂದ್ಬಿಟ್ಟು ಒತ್ಕೊಂಡ್ ಮನೆಗೆ ಹೋದ್ಲು. ನಂದು ಪಾತ್ರೆ ಅಂತ ಹಿಂದಕ್ಕೆ ಬಂದ್ರೆ ಏಟ್ ಬೀಳ್ತವೆ, ದಾರ ಕಿತ್ಕೋದೆ ಅಂತ. ಯಾಕೆ ಮಾತು ಹೇಳ್ದೆ ಅಂದ್ರೆ, ಚಿನ್ನದ ವ್ಯಾಮೋಹ ಬದುಕನ್ನೇ ಹಾಳು ಮಾಡ್ತದೆ ಒಂದೊಂದ್ಸಲ. ನಾವು ಎಷ್ಟೋ ಜನ ನಮ್ಮ ಉಂಬಡಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ನೇರವಾಗಿ ನಡೆದ ಘಟನೆ. ಆ ಹೆಣ್ಮಗಳು ಸ್ಕೂಟಿ ತಗೊಂಡು ನರಸಿಂಹಸ್ವಾಮಿ ದೇವಸ್ಥಾನ ಹೋಗ್ತಾವಳೆ. ಇಬ್ಬರು ಅಟ್ಯಾಕ್ ಮಾಡೋರು ಚೈನ್ ಕಿತ್ಕೊಳ್ಳೋಕೆ. ಈ ಅಮ್ಮ ಬಿಡ್ತಿಲ್ಲ, ಅವರು ಬಿಡ್ತಿಲ್ಲ. ಕೊನೆಗೆ ಇವಳು ಕಿತ್ತದ್ದೆ ಇವಳೆ. ಪಕ್ಕದಲ್ಲಿ ಕಬ್ಬನ್ ತೋಟ ಇತ್ತು, ಎಸ್ಬಿಟ್ಲು. ಅವ್ರ ಕೋಪ ಅಲ್ವಾ, ಒಂದಿಷ್ಟು ಸಿಕ್ತವ್ರಿಗೆ ಚಾಕಲ್ಲಿ ಚುಚ್ಚಿಬಿಟ್ಟು ಹೊಂಟೋದ್ರು. ಆಮೇಲೆ ತಗೊಂಡೋಗಿ ಮೈಸೂರಿಗೆ ಅಡ್ಮಿಟ್ ಮಾಡಿ, 15 ದಿನ ಅಡ್ಮಿಟ್ ಮಾಡಿ, ಆಪ್ರೇಷನ್ ಎಲ್ಲ ಮಾಡಿ, 2-3 ಆಪ್ರೇಷನ್ ಉಳಿಸಿದ್ರು. ಮೊನ್ನೆ ಅವ ಅಮ್ಮನ ಗಂಡ ಅಂತಾನೆ ಉಮೇಶು, ಮನೆಯೊಳಗ ಚೈನ್ ಬಿಟ್ಬಿಟ್ಟಿದ್ರೆ ಆಗುತ್ ಕಣೋ, 25 ಲಕ್ಷ ಆಗದೆ ನಾನೇ ಮಾಡಿಸ್ಕೊಡ್ವೆ ಚೈನ. 25 ಲಕ್ಷ ಆಯ್ತು ಕಣಪ್ಪ ಆಸ್ಪತ್ರೆಗೆ. 8 ಲಕ್ಷ ರೂಪಾಯಿ ಚೈನ್ ಉಳ್ಸೋಕೆ ಹೋಗಿ 25 ತೊಡ್ಲು ಕರಳು ಮನೆಯೊಳಗ. ಇನ್ನು ಆ ಚೈನು ಕಬ್ಬುಗೋದೊಳಗೆಲ್ಲ ಹುಡುಕ್ತೆ, ಅಲ್ಲೂ ಸಿಗ್ತಾ ಇಲ್ಲ ಅಂದವನು. ಯಾಕೆ ಅಂದರೆ ನನ್ನ ಜೀವನೇ ತೆಗಿತಾ ಇದೆ ನನ್ನ ದುಡ್ಡು ಅನ್ನೋ ಮಟ್ಟಿಗೆ ಆಗೋಯ್ತು ಈಗ ಪ್ರಪಂಚ. ಅದಕ್ಕೆ ಇಷ್ಟೇ ಬಂಧುಗಳೇ, ಭೋಗೆ ರೋಗ ಭಯಂ, ಕುಲೆ ಚ್ಯುತಿ ಭಯಂ, ಶಾಸ್ತ್ರೇ ವಾದಿ ಭಯಂ, ಬಲೇ ರಿಪು ಭಯಂ, ಸರ್ವಂ ವಸ್ತು ಭಯಾನ್ವಿತಂ ಬ್ರುವಿನ್ನುಣ ಶಂಭೋ ಪದ ನಿರ್ಭಯಂ.
ಭೋಗಕ್ಕೆ ರೋಗದ ಭಯ, ಕುಲಕ್ಕೆ ಚ್ಯುತಿಯ ಭಯ, ಶಾಸ್ತ್ರಕ್ಕೆ ವಾದಿಗಳ ಭಯ, ಬಲವಂತನಿಗೆ ಶತ್ರುಗಳ ಭಯ. ಈ ಲೋಕದಲ್ಲಿ ಎಲ್ಲ ಕಡೆ ಭಯ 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 ಇದ್ದ ಮೇಲೆ ಎಲ್ಲಿ ಭಯ ಇಲ್ಲ ಅಂದ್ರೆ ಶಂಭೋ ಪದಂ ನಿರ್ಭಯಂ ಅಂತ. ಅತಿಯಾದ ಭೋಗ ರೋಗಕ್ಕೆ ಕಾರಣ. ಯಾಕೆ ಅಂದ್ರೆ ಲೆಕ್ಕವಿಲ್ದಂಗೆ ತಿನ್ಬಿಟ್ಟು ದೇಹ ತುಂಬಾ ದಪ್ಪ ಮಾಡ್ಕೊಂಡ್ಬಿಟ್ರೆ 30 ವರ್ಷ BP, 40 ವರ್ಷ ಶುಗರು, 50 ವರ್ಷ ಡಮಾರು, ಜೀವನ ಮುಗಿದೋಯ್ತು. ಕುಲೇ ಚ್ಯುತಿ ಭಯಂ. ಎಂತ ವಂಶ ಗೊತ್ತಾ ನಂದು? ನಂತರ ವಂಶ ಈ ಜಗತ್ತೊಳಗಿಲ್ಲ, ನಂದು ಶ್ರೇಷ್ಠವಾದ ವಂಶ. ಯಾವತ್ತು ಪಂಚಾಯತಿ ಕಟ್ಟಲ್ಲಿ ತಲೆ ಬಗ್ಸಿಲ್ಲ, ಸ್ಟೇಷನ್ ಮೆಟ್ಲು ಹತ್ತಿಲ್ಲ ಅನ್ನೋರು ಮೂರೊತ್ತು ಭಯ. ಯಾವತ್ತು ನನ್ನ ಮೊಮ್ಮಗ ಪೆಂಡ್ರೈವ್ ತಗ ನನ್ನ ಮನೆ ಹಾಳು ಮಾಡ್ಬಿಟ್ಟನೋ ಅಂತ ಭಯ. ಎಷ್ಟೋ ಜನಕ್ಕೆ ಭಯ. ನಾನು ಉಳಿಸ್ಕೊಂಡ್ಬಿಟ್ರೆ ಆಯ್ತಾ, ಮಗನು ಹಂಗಿರ್ಬೇಕಲ್ಲಪ್ಪ. ಹಾಗೆ ಶಾಸ್ತ್ರೇವಾದಿ ಭಯಂ, ಶಾಸ್ತ್ರ ಹೇಳೋರ್ಗೆ ಭಯ. ಏನ್ ಶಾಸ್ತ್ರ ಕಮ್ಮಿ ಕೇಳೋರ ಈಗಿನ ಕಾಲದವರು? 20 ರೂಪಾಯಿ ಮಾಡಿಬಿಟ್ಟು ವಂಶಕ್ಕೆಲ್ಲ ಪೂರ ಕೇಳಾಕ್ಬಿಡ್ತಾರೆ. ಶಾಸ್ತ್ರ ಹೇಳೋರು ನೀರು ಕುಡ್ಸತ್ತಬೇಕು ಅವ್ರು ತಾನೆ. ಬಡಗಿರೋದು 20 ರೂಪಾಯಿ. ನಾನು ಅರಗಿತಿ ಮಗನಿಗೋಸಿ ನೋಡಿ, ನನ್ನ ಆದಿ ಮಗನ ಹೆಸರು ರಾಕೇಶ ಅಂತ, ಅದೆಲ್ಲೋದ್ನ ಗೊತ್ತೇ ಇಲ್ಲ ನೋಡಿ. ಅಂದ್ರೆ ಅವ್ರಿಗೆ ಏನು ಅವ್ರ ತಾನೇ ಯಾರು ಹೇಳೋರು.
ಪ್ರಾಧಿಕಾರ ಸದಸ್ಯರು.
ಮೊನ್ನೆ ನಮ್ಮ ರಾಂಪುರ ಅಂತದಲ್ಲಿ ಬೆಸಳಿ ಪಕ್ಕ ಶಾಸ್ತ್ರ ಚೆನ್ನಾಗಿ ಹೇಳ್ತಾರೆ ಚೌಡಪ್ಪ ದೀಕ್ಷಿತರು ಅಂತ ಹೋಗಿದೆ ಕಣವ. ಒಬ್ಬಮ್ಮ ಕೇಳ್ತಾಳೆ ನೋಡ್ಬೇಕು, ಸ್ವಾಮಿ ಎದ್ದಿ ನಿಂತ್ಕೊಂಡ್ರೆ ತಲೆ ಸುತ್ತಂಗ ಆಯ್ತದೆ, ಮಲಗಿದ್ರೆ ಭೂಮಿ ಒಳಗೆ ಗುಡು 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 ಅಂತ ಓಡಾಡ್ದಂಗೆ ಆಯ್ತದೆ, ಯಾವಾಗ್ಲೂ ಎಡಗೈ ಜುಮು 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 ಅಂತದೆ, ಎರಡು ಮಂಡು ನೋವು ಅಂದ್ರೆ ಅವ ಏನ್ ನರ ಡಾಕ್ಟ್ರ್ ಅವರು. ನಾನು ಇವ್ಳಿಗೇನು ಬೊಮ್ಮಲಾಗ್ರು ಬರ ಶಾಸ್ತ್ರ ಕೇಳೋಕ್ ಬಂದು ಏನ್ ಕೇಳ್ತಾ ಇದ್ದಾಳೆ, ಇವ್ಳಿಗೇನ್ ಬಂದ್ರು ಅವರು ಪಾಪ ಅವ ಅದು ಹೇಳುವಂಗಿಲ್ಲ ಅನ್ನೋ ಕಾದ್ದ ಸೊರೈತದೋಗಿ ಇನ್ನು 3 ತಿಂಗಳು ಶನಿ ಬಲ ಗ್ರಹ ಬಲ ಏನೋ ಹೇಳ್ತಾವ ನಾವು ಇನ್ನು ಹೇಳೇಳಿ ಸಾಕಾದ್ರು. ಈಚೆಗೆ ಬಂದ್ಲು, ನಾನು ಕಾಯ್ತಾ ಇದ್ದೆ, ಯಾವ ಊರಮ್ಮ ನೀನು ಅಂದೆ. ಇಲ್ಲ ಮಗ ಮಾಲಮಿ ದೊಡ್ಡಿ ಅಂದ್ಲು. ಹೋಗಿ BP ಗುಳಿಗೆ ತಗೊಂಡು ನುಂಗು ಎಲ್ಲ ಸರೋಯ್ತದೆ ಅಂದೆ. ಉಳ್ಕಣಪ್ಪ ಒಂದು ವಾರದಿಂದ ಇಲ್ಲ ಅಂದ್ಲು. ಮತ್ತೆ BP ಗುಳಿಗೆ ನುಂಗುದ್ ಬಿಟ್ಬಿಟ್ಟು ಅವ ಏನ್ ಜೀವ ತಿಂತ ಕೂತಿದ್ದಿಲ್ಲ ಯಾಕೆ ನೀನು? ನೋಡಿ ಶಾಸ್ತ್ರ ಇದೆ ರೀ, ಮುಹೂರ್ತ ವಿಚಾರ. ಈಗೆಲ್ಲಿ ಸಿಕ್ಕ ಶಾಸ್ತ್ರ ಕಷ್ಟ ಇನ್ಮೇಲೆ. ಮೊದಲು ಜಾತಕ ಬರೀತಿದ್ರು, ಹುಟ್ಟಿದ ತಕ್ಷಣ ಜಾತಕ ಬರೀತಿದ್ರು, ಇವನು ಹಿಂಗೆ ಬಾಳ್ತಾನೆ ಹಿಂಗೆ ಸಾಯ್ತಾನೆ ಇದೇ ನಕ್ಷತ್ರ. ಈಗ ಎಲ್ಲಿ ಸಿಕ್ಕವ ಜಾತಕಕ್ಕೆ? ಮಗ ಊಟಕೊಂಡು ಬಿಡ್ತಾ ಇದ್ದಾರೆ ಇವರು. ಇವರೇ ಶಾಸ್ತ್ರಕ್ಕೆ ಬಿಟ್ಟು ಆಪರೇಷನ್ ಮಾಡಿ ಹೊತ್ಕೊಂಡು ಬರ್ತಾವ್ರ ಮಗುವ, ಅರ್ಧಲ್ಲೇ ಹೊಟ್ಟೆ ಕುಯ್ಸ್ಬಿಟ್ಟು. ಆಮೇಲೆ ಅನ್ನೋದು ನಮ್ಮ ಮೈದ ಒಳ್ಳೆ ನಕ್ಷತ್ರದಲ್ಲಿ ಹುಟ್ಟವನ, ಎಲ್ಲಿ ಹುಟ್ಟಿದಾನು ಇವ್ರು ಹೊಟ್ಟೆ ಕುಯ್ಸೋತಕ ಬಂದ್ರು ಅವನ್ನ. ಸುಮ್ಮನೆ ಇದ್ದಿದ್ರೆ ಗೊತ್ತಾಗೋದು ಒಳ್ಳೆ ನಕ್ಷತ್ರ ಕೆಟ್ಟ ನಕ್ಷತ್ರ ಅಂತ. ಇವ್ರು ಮೊದಲೇ ಶಾಸ್ತ್ರ ಕೇಳ್ಬಿಟ್ಟು ಡಾಕ್ಟ್ರಿಗೂ ಇವರೇ ಟೈಮ್ ಕೊಡೋದು, 9ರಿಂದ 9:30 ಒಳಗೆ ಆಪರೇಷನ್ ಮಾಡ್ಬಿಡಿ ಅನ್ನೋದು. ಆಮೇಲೆ ನನ್ನ ಮಗ ರಾಜಯೋಗದಲ್ಲಿ ಹುಟ್ಟವನೇ ಅನ್ನೋದು. ಯೋಗವೇ ಇಲ್ಲ, ಲೆಕ್ಕೂ ಇಲ್ಲ, ಲೆಕ್ಕೂ ಇಲ್ದಂಗೆ ಹೋಯ್ತಾ ಕೂತಿದೆ ಎಲ್ಲ ಈಗ. ಅದಕ್ಕೆ ಶಾಸ್ತ್ರ ನೂರಿರಲಿ, ದುಷ್ಟಶಕ್ತಿ ಸಾವಿರ ಇರಲಿ, ಶಿಷ್ಟಶಕ್ತಿಗೆ ನಾವು ಶರಣಾಗೋಣ. ಪಟ್ಟದಮ್ಮ ಇದ್ದಾಳೆ, ನಮ್ ಕಾಪಾಡ್ತಾಳೆ ಅನ್ನೋ ನಂಬಿಕೆಯಿಂದ ಬದುಕೋಣ. ಆನಂದವಾಗಿ ಕುಳಿತುಕೊಳ್ಳಿ, ನಗ್ನಗ್ತಾ ಕುಳಿತುಕೊಳ್ಳಿ, ಸಂತೋಷವಾಗಿ ಕುಳಿತುಕೊಳ್ಳಿ. ನೋಡಿ ಅಮ್ಮ, ಒಂದು ಅಳಬೇಕು, ಒಂದು ನಗಬೇಕು. ಜೀವನದಲ್ಲಿ ಎಡೆಯ ದಾರಿ, ಒಂದು ಅಳಬೇಕು, ಒಂದು ನಗಬೇಕು. ಹತ್ತು ಅಗರಾಗು, ನಕ್ಕು ಸಮಾಧಾನ ಆಗು. ಹತ್ತು ಅಗರಾಗಬೇಕು, ಇಲ್ಲ ನಕ್ಕು ಸಮಾಧಾನ ಆಗಬೇಕು. ಎರಡೂ ಆಗದೆ ಹೋದ್ರೆ ಒಂಚೂರು ಆಸ್ಪತ್ರೆಗೆ ಹೋಗಿ ತೋರಿಸ್ಬೇಕು. ನರದ ಮೇಲೆ ನರ ಕೂತ್ಕೊಂಡಂಗೆ ಆಯ್ತದೆ. ಈ ಅಳುದು ಇಲ್ಲ ಕೆಲವರು, ನಗುದು ಇಲ್ಲ. ನೋಡ್ತೀನಿ ನಾನು ಕೆಲವು ಪ್ರೋಗ್ರಾಮ್ಗೆ ಹೋಗ್ಬಿಟ್ರೆ ಕೆಕ್ಕರ್ಸ್ಕೊಂಡು ಮುನೇಶ್ವರನ ನೋಡ್ತಾ ಕೂತ್ಬಿಡುದು ನನ್ನ. ನೀ ಏನ್ ಕೆಚ್ಚ ಪಡ್ಕೊಂಡ್ರು ನಗುದಿಲ್ಲ ಅವ್ರ ಮನ್ಕೈನಾಗ. ಅದ್ ಯಾಕೆ ಹಂಗೆ ಕೂತ್ಕೊಂಡಾರೋ, ಇಲ್ಲ ಹಿಂದ್ಕಾರ ಹೋಗಿ ಕೂತ್ಕೊಂಡ್ಬಿಟ್ರೆ ಆಯ್ತದೆ. ನನ್ ಮುಂದಕ್ಕೆ ಬಂದ್ಬಿಡೋದು, ತುರ್ಗುಟ್ಕೊಂಡು ಹಿಂಗೆ ನೋಡೋದು. ನನಗೆ ಭಯ, ನಾನೇನು ತಪ್ಪು ಮಾತಾಡ್ತಿದ್ದಾನ, ಇಲ್ಲ ಅರ್ಥ ಆಯ್ತಿಲ್ವಾ, ಇದು ಬೇರೆ ಭಾಷೆನಾ ಅಂತ. ಅದಕ್ಕೆ ಯಾವತ್ತು ಅಮ್ಮ ಸಂತೋಷವಾಗಿ ನಗರಿ, ಎಲ್ಲಡಿಕೆ ಹಾಕೊಂಡಿದ್ರೆ ಹುಷಾರಾಗಿ ನಗರಿ. ಪುರ್ರ್ ಅಂದ್ರೆ ಔಷಧಿ ಹೊಡೆದಂಗೆ ಆಗೋಯ್ತದೆ. ಹಂಗೆಲ್ಲ ನಗೋದು ಬೇಡ, ಚೆನ್ನಾಗಿ ನಗರಿ ಅಂತ ಹೇಳಿ ಹೇಳ್ತಾ.